ರಾಯಚೂರಿನಲ್ಲಿ ಜೆಡಿಎಸ್ ಶಾಸಕಿ ಮನೆಗೆ ಎಂಟ್ರಿ ಕೊಟ್ಟು ಆತಂಕ ಹುಟ್ಟಿಸಿದ ಆಗಂತಕರು. ರಾಯಚೂರು ಜಿಲ್ಲೆಯ ದೇವದುರ್ಗ ಪಟ್ಟಣದಲ್ಲಿರುವ ನಿವಾಸದಲ್ಲಿ ಘಟನೆ. ಕರೆಮ್ಮ ಜಿ ನಾಯಕ್ ಅವರು ದೇವದುರ್ಗ ಕ್ಷೇತ್ರದ ಜೆಡಿಎಸ್ ಶಾಸಕಿಯಾಗಿದ್ದಾರೆ. ಇದೇ ಜನವರಿ 23ರ ರಾತ್ರಿ ನಡೆದಂಥ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಶಾಸಕಿ ಮನೆಯ ಕೂಗಳತೆ ದೂರದಲ್ಲಿ ಬೈಕನ್ನು ನಿಲ್ಲಿಸಿ ಶಾಸಕಿ ಮನೆಗೆ ಹಿಂಬಾಗಿಲಿನಿಂದ ಆ ಅಪರಿಚಿತರ ಟೀಮ್ ಒಂದು ಎಂಟ್ರಿ ಕೊಟ್ಟಿದೆ. ಈ ವೇಳೆ ಅಕ್ಕಪಕ್ಕದವರು ಕೂಗಿದಾಗ ಅಪರಿಚಿತರು ಎಸ್ಕೇಪ್ ಆಗಿದ್ದಾರೆ. ಈ ಘಟನೆಯ ಬಳಿಕ ನಿನ್ನೆ ದೇವದುರ್ಗ ಪೊಲೀಸರಿಗೆ ಘಟನೆಯ ಬಗ್ಗೆ ಶಾಸಕಿ ಕರೆಮ್ಮ ಜಿ ನಾಯಕ್ ಅವರು ಮಾಹಿತಿಯನ್ನು ನೀಡಿದ್ದಾರೆ. ಯಾಕೆ ಮನೆಗೆ ನುಗ್ಗಿದ್ದಾರೆ ಗೊತ್ತಿಲ್ಲ, ಈ ಬಗ್ಗೆ ಸೂಕ್ತ ಕ್ರಮವನ್ನು ಕೈಗೊಳ್ಳಿ ಅಂತ ಪೊಲೀಸರಿಗೆ ಸೂಚಿಸಿದ್ದಾರೆ. ದೇವದುರ್ಗ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು ಘಟನೆ ನಡೆದಿದೆ. ವರದಿ ವೀರನಗೌಡ ಗಾರಲದಿನ್ನಿ.
ಹೇಳಿ ನಾನು ಅವತ್ತು ಸಂಜೆವರೆಗೆ ಎಲ್ಲ ಕಾರ್ಯಕ್ರಮಗಳು ಮುಗಿಸ್ಕೊಂಡು ಮನೆಗೆ ಬಂದಿದ್ದೆ. ಬಂದು ನಾನು ಮೇಲ್ ರೂಮ್ನಲ್ಲಿ ನಾನು ಮಲಗಿದಂಥ ಸಂದರ್ಭದಲ್ಲಿ ಯಾರೋ ರಾತ್ರಿ 11:30ರಿಂದ 12 ಗಂಟೆ ಒಳಗಡೆ ಒಬ್ಬರು ಮೂರು ಜನ ಅಪರಿಚಿತರು ಬಂದು ಕಿಟಕಿಯಲ್ಲಿ ನಿಂತಿದ್ರು ಅಂತೇಳಿ ನಮ್ಮ ಹುಡುಗರು, ನನ್ನ ಜೊತೆಲಿರೋಂಥ ನಮ್ಮ ಮನೆಯವರೆಲ್ಲ ನೋಡಿ ಅವರು ತಕ್ಷಣವೇ ಪೊಲೀಸಿಗೆ ಇನ್ಫಾರ್ಮೇಷನ್ ಮಾಡ್ಯಾರ. ನಮ್ಮ POರಿಗೆ ಇನ್ಫಾರ್ಮೇಷನ್ ಮಾಡ್ಯಾರ, ಅವರು ಕೂಡ 112ಕ್ಕೆ ಇನ್ಫಾರ್ಮೇಷನ್ ಮಾಡ್ಯಾರ. ಅದಾದಮೇಲೆ ಅವರು ಮ್ಯಾಳಿಗೆ ಮೇಲಿಂದ ಹಿಂದ್ಗಡೆಯಿಂದ ಜಿಗಿದು ಅವರು ಹೋಗ್ಯಾರ ಅನ್ನೋಂಥ ಮಾಹಿತಿ ನನಗೆ ಬೆಳಗ್ಗೆ ಗೊತ್ತಾಗಿರೋದು. ನನಗೆ ರಾತ್ರಿ ಯಾರೂ ಎಬ್ಬಿಸಿಲ್ಲ. ಆದರೆ ನಾನು ಯಾವಾಗಲೂ ಎಚ್ಚರ ಕೂಡ ಇರ್ತಿದ್ದೆ. ಆದರೆ ಅವತ್ತು ಯಾಕೆ ನಿದ್ದೆ ಬಂತು ಅಷ್ಟೊಂದು ಅಂತ ಅನ್ನೋಂಥದ್ದು ನನಗೂ ಕೂಡ ಡೌಟ್ ಸರ್.
ಯಾರು ಬಂದಿದ್ದರು, ಎದ್ರ ಸಲುವಾಗಿ ಬಂದಿದ್ದರು ಏನಾದರೂ?
ನನಗೆ ಗೊತ್ತಿಲ್ಲಲ್ಲ ಯಾಕೆ ಬಂದ್ರಂತ. ಅಪರಿಚಿತರು ಬಂದದ್ದು ಸತ್ಯ. ಮೂರು ಜನ ಅವರು ಬಂದು ಅವರು ನಾನು ಮಲಗಿದಂಥ ರೂಮಿನ ಕಿಟಕಿ ಪಕ್ಕದಲ್ಲಿ ಅವ್ರು ನಿಂತಾರಂತಂದ್ರೆ ಅವ್ರಿಗೆ ಯಾವ ರೀತಿ ಟಾರ್ಗೆಟ್ ಮಾಡ್ಯಾರ ಅನ್ನೋಂಥದ್ದು ನನಗೂ ಕೂಡ ಭಾಳ ಅನುಮಾನ ಮೂಡಕತ್ತದ. ಇದು ಕೆಲವೊಂದು ಸಲ ನಮ್ಮಲ್ಲೆಲ್ಲ ಈ ಥರ ಘಟನೆಗಳು ಸಾಮಾನ್ಯ ಜನರ ಮೇಲೆ ಕೂಡ ಆದಂಥದ್ದು, ಕಳ್ಳತನಗಳು ನಡೀತಿರ್ತವೆ, ನಡೆಯೋದಂಥ ಗಮನಕ್ಕೆ ಬಂದೆ. ಯಾಕಂದರೆ ಹಾಸ್ಪಿಟ್ಲಲ್ಲಿ ಕೂಡ ಕಳ್ಳತನ ಆಯಿತು. ಒಬ್ಬ ವ್ಯಕ್ತಿ ವಾಕಿಂಗ್ ಹೋಗೋದಂಥ ಸಂದರ್ಭದಲ್ಲಿ ಕಿಡ್ನ್ಯಾಪ್ ಮಾಡಿ ಅಲ್ಲಿ ಕೂಡ ಅವರಿಗೆಲ್ಲ ಹಣ ವಸೂಲಿ ಮಾಡಿದರು. ಇದ್ರ ಬಗ್ಗೆ ಎಲ್ಲ ನೋಡಿದಾಗ ಅವರು ನನ್ಗೆ ಯಾಕೆ ಅವತ್ತು ಆ ಥರ ಬಂದಿದ್ದರು ಅನ್ನೋಂಥದ್ದು ತನಿಖೆ ಆದಾಗ ಮಾತ್ರ ಗೊತ್ತಾಗ್ತದೆ. ಹಂಗಾಗಿ ಪೊಲೀಸ್ ಇಲಾಖೆ ನೋಡಿರಿ, 12 ಗಂಟೆ ಕಳೆದ್ರು ಕೂಡ ಅವರು ಯಾರೂ ಬಂದು ಭೇಟಿ ಆಗಿಲ್ಲ. ಆದರೆ ಬೆಳಗ್ಗೆ ಅವರು ನಾನು ರಾಯಚೂರಿಗೆ ಬಂದ ಮೇಲೆ 12ರ ಮೇಲೆ DYSP ಅವರು, CP ಅವರು ಬಂದು ಎಲ್ಲ ಆ ಮನೆಯೆಲ್ಲ ನೋಡಿ ವಿಚಾರಿಸಿದ್ರಂತ ನನ್ನ ಗಮನಕ್ಕೆ ಬಂದದ.
ಅಲ್ಲ ಮ್ಯಾಮ್, ಏನಾದರೂ ತಮ್ಮ ಕೊಲೆಗಿನ ಯಾರಾದರೂ ಸ್ಕೆಚ್ ಹಾಕಿದಾರನಂತ ಅನುಮಾನ ಯಾರ ಮೇಲಾರು ಏನಾದರೂ?
ಸರ್, ಪದೇ ಪದೇ ನಾವು ನನ್ನ ಮೇಲೆ ಇಂಥವೆಲ್ಲ ಸಣ್ಣ ಪುಟ್ಟ ಘಟನೆಗಳು ನಡೀತಾ ಇರ್ತವೆ. ಆದರೆ ಇದು ಭಾಳ ಗಂಭೀರವಾಗಿ ತಗೊಳ್ಳೋಂಥದ್ದು. ಯಾಕೆಂದರೆ ರಾತ್ರಿ ಹೊತ್ತು ಮನೆ ಹಿಂಭಾಗದಿಂದ ಅವರು ನಾನಿರೋ ಕಡೆಗೆ ಬಂದದ್ದು ನನಗೆ ಅನುಮಾನ ಅದ, ಭಯನೂ ಅದ ಅಂತ.
ಮೇಡಮ್, ಇನ್ನೊಂದು ಪೊಲೀಸರಿಗೆ.
ಏನಂತ ಈಗ ರಿಕ್ವೆಸ್ಟ್ ಮಾಡಿದ್ರಿ? ಕಂಪ್ಲೇಂಟ್ ಏನಾದ್ರು ಕೊಟ್ಟಿದ್ದೀರಾ ಮೇಡಮ್?
ಈಗ ಒಬ್ಬ ಜನಪ್ರತಿನಿಧಿ, ಒಬ್ಬ ಶಾಸಕರಿಗೆ ಈ ಥರ ಆಗಿ ನನ್ನ ತಕ್ಷಣವೇ, ಯಾಕಂದ್ರೆ ನಂದು ಮನೆ ಪೊಲೀಸ್ ಇಲ್ಲ ಕ್ವಾರ್ಟರ್ಸ್ನಲ್ಲೇ ಇರೋಂಥದ್ದು. ಅವ್ರಿಗೆ ನಾನೋಗಿ ಅಲ್ಲಿ ದೂರು ಕೊಟ್ಟು ನನಗೆ ಹಿಂಗಾಗ್ಯದ ಹಿಂಗಿಲ್ಲ ಅಂತೇಳಿ ನಾನೇನು ಅವರಿಗೆ ದೂರು ಕೊಡೋಂಥ ಅವಶ್ಯಕತೆ ಇಲ್ಲ ಅಂತ ನನಗೆ ಅನಿಸ್ತದೆ. ಯಾಕಂದರೆ 112ದವ್ರು ಬಂದ ಮೇಲೆ ಅದು ಕಂಪ್ಲೇಂಟು ಅವರಿಗೆ ಮಾಹಿತಿ ಬಂದೇ ಇರ್ತದಲ್ಲ. ಮತ್ತು CP ಅವ್ರಿಗೆ ಕೂಡ ಮಾತಾಡಿದಂಥ ಸಂದರ್ಭದಲ್ಲಿ ತಕ್ಷಣ ಅವ್ರು ಬರಬೇಕಾಗಿತ್ತು ಅನ್ನೋಂಥದ್ದು. ಯಾಕಂದರೆ ಅವ್ರು ಯಾಕೆ ನೆಗ್ಲಿಜೆನ್ಸ್ ಮಾಡ್ತಾರೆ ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ಯಾಕಂದರೆ ನಾನೇ ಹೋಗಿ ಸ್ಟೇಷನಿಗೆ ದೂರು ಕೊಟ್ಟರೆ ಸಾಮಾನ್ಯ ಜನರು ಭಾಳ ಭಯಭೀತರಾಗ್ತಾರೆ, ಶಾಸಕರ ಮನೆಗೆ ಈ ಥರ ಹೋಗಿದ್ರ ಹಿಂಗಾಯ್ತಾ ಅಂತೇಳಿ ಅವರು ಒಂದು ಅನುಮಾನ ವ್ಯಕ್ತಪಡಿಸೋಂಥದ್ದು ಆಗಬಾರ್ದು. ಅದು ಪೊಲೀಸ್ ಇಲಾಖೆಗೆ ಬಿಡೋಣ. ಯಾಕಂದರೆ ನನಗೆ ದೇವದುರ್ಗದ ಜನ ರಕ್ಷಣೆ ಮಾಡ್ಕೊಳ್ಳೋಂಥದ್ದಾದ ನನಗೇನು ಯಾವುದಕ್ಕೂ ಭಯಪಡೋದಿಲ್ಲ. ಇಂಥದ್ದು ತಾಲೂಕಿನಲ್ಲೇ ಆಗಲಿ ಜಿಲ್ಲೆಯಲ್ಲೇ ಆಗಲಿ ಆಗಬಾರ್ದು. ಯಾಕಂದರೆ ಜನಪ್ರತಿನಿಧಿಗಳನ್ನು ಕಾಪಾಡೋಂಥದ್ದು ಆಗ್ಬೇಕು. ಯಾಕಂದ್ರೆ ನಾನು ಡಿಸ್ಟಿಕ್ನಲ್ಲಿ ಒಬ್ಬ ಮಹಿಳೆ ನಾನು ಗೆದ್ದೀನಿ, ಸಾಕಷ್ಟು ಹ್ಯಾರಸ್ಮೆಂಟ್ಗಳು ಅನುಭವಿಸ್ತಾ ಇದ್ದೀನಿ. ಒಬ್ಬ ದಲಿತ ಒಂದು ಸಮಾಜಕ್ಕೆ ಸೇರಿದ ಮಹಿಳೆ ನಾನು. ಇದನ್ನು ಇಲಾಖೆ ಗಂಭೀರವಾಗಿ ತಗೋಬೇಕಷ್ಟೆ.
Right sir.